ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂದು ಬುಧವಾರ ಹದಿನೇಳನೇ ತಾರೀಕು NarendraModi ಅವರ ಎಪ್ಪತ್ತೈದನೆಯ ಹುಟ್ಟುಹಬ್ಬ. ಇಡೀ ದೇಶಾದ್ಯಂತ ಸಡಗರ. ಎನ್ ಡಿ ಎನಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಂಥ ಯೋಜನೆಗಳನ್ನು, ಹಲವಾರು ಯೋಜನೆಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಪಾಳಯದಲ್ಲಿ ಹರ್ಷೋಲ್ಲಾಸ, ತಮ್ಮ ನಾಯಕನ ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಬೇಕು ಅಂತ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸ್ವತಃ NarendraModi ಅವರು ಮಧ್ಯಪ್ರದೇಶಕ್ಕೆ ತೆರಳಲಿದ್ದಾರೆ. ಮಧ್ಯಪ್ರದೇಶಕ್ಕೆ ತೆರಳಿ ಅಲ್ಲಿ ಅತ್ಯಂತ ವಿಶಿಷ್ಟವಾದಂಥ ಒಂದು ಮಿತ್ರ ಟೆಕ್ಸ್ಟೈಲ್ ಪಾರ್ಕ್ ಅನ್ನುವಂಥ ಒಂದು ದೊಡ್ಡ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿದ್ದಾರೆ, ಲೋಕಾರ್ಪಣೆ ಮಾಡಲಿದ್ದಾರೆ. ಹತ್ತಿಯ ಆಧಾರಿತ ಟೆಕ್ಸ್ಟೈಲ್ ಇಂಡಸ್ಟ್ರಿ ದೇಶದಲ್ಲೇ ವಿಶಿಷ್ಟವಾದಂಥದ್ದು, ಭಿನ್ನವಾದದ್ದಂಥದ್ದು ಹೇಳಲಾಗ್ತಾ ಇದೆ. ಅದಾದ ಮೇಲೆ NarendraModi ಅವರು ಬಿಹಾರದ ಗಯಾಗೆ ತೆರಳಲಿದ್ದಾರೆ. ಗಯಾದಲ್ಲಿ ಈಗ ಪಿತೃಪಕ್ಷ ತಮಗೆಲ್ಲ ಗೊತ್ತಿದೆ, ಎಲ್ಲರೂ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುವಂಥ ಸಂಪ್ರದಾಯ ನಮ್ಮಲ್ಲಿ. ಸ್ವತಃ NarendraModi ಕೂಡ ಈ ವಿಷ್ಣುಪಾದದಲ್ಲಿ ಇವತ್ತು ತಮ್ಮ ತಾಯಿಗೆ ಪಿಂಡ ಪ್ರದಾನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, NarendraModi ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಅವರಿಗೆ ಅರವತ್ನಾಲ್ಕು ವರ್ಷ, ಹನ್ನೊಂದು ವರ್ಷಗಳ ಸುದೀರ್ಘ ಕಾಲ ಈ ದೇಶದ ಜನರಿಗಾಗಿ ತುಡಿದಿರುವಂಥ ಜೀವ ಅದು. ಒಂದು ದಿವಸ ಹಣ್ಣಾಗಿದ್ದೀನಿ ಅಂತ ಹೇಳಿಲ್ಲ, ಒಂದು ದಿವಸ ಆಯಾಸ ಅಂತ ಹೇಳಿಲ್ಲ, ಒಂದು ದಿವಸ ಅಜಾರಿ ಆಗಿದ್ದೀನಿ ಹುಷಾರಿಲ್ಲ, ಎರಡು ದಿವಸ ವಿಶ್ರಾಂತಿ ಬೇಕು ಅಂತ ಹೇಳಿಲ್ಲ. ಚೈತನ್ಯದ ಚಿಲುಮೆ. ದೇಶದ ಇತಿಹಾಸದಲ್ಲಿ ಒಬ್ಬ ರಾಜಕಾರಣಿ ಹೀಗೂ ಇರಬಹುದಾ ಅಂತ ನಿಬ್ಬೆರಗಾಗುವ ಹಾಗೆ ಬದುಕಿ ತೋರಿಸಿದಂಥ ವ್ಯಕ್ತಿ. ಅಂಥ ಒಬ್ಬ ಹಿರಿಯ ಜೀವಕ್ಕೆ ಎಪ್ಪತ್ತೈದು ವರ್ಷ, ನಾವು ಅವರು ನೂರ್ಕಾಲ ಬಾಳಿ ಅಂತ ಹಾರೈಸದೆ ಹೋದರೆ ಅದು ಹೇಗೆ ಸ್ವಾಮಿ ಅಲ್ವಾ? ಶತಾಯುಷ್ಮಾನ್ ಭವ ಅಂತ ಹೇಳ್ತಾ ನಮ್ಮ ಇಡೀ ಸಾಮಾಜಿಕ ಪರಿವಾರದ ಮೂಲಕ ಅವರಿಗೆ ಶತಾಯುಷಿ ಭವ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ಸ್ವತಃ ತಮ್ಮ ಎಪ್ಪತ್ತೈದನೇ ಹುಟ್ಟುಹಬ್ಬ ಇದ್ದರೂ ಕೂಡ ಇಡೀ ದಿವಸ ತಮ್ಮ ಪ್ರಧಾನಿ ಕಾರ್ಯಾಲಯದಲ್ಲಿ ಹೂ ಹೂಗುಚ್ಛ, ಪುಷ್ಪಗುಚ್ಛ, ಹಾರ, ತುರಾಯಿ ಇಸ್ಕೊಳ್ಳೋದ್ರ ಬದಲು ದೇಶಾದ್ಯಂತ ಇವತ್ತು ಸಂಚಾರ ಮಾಡಲಿದ್ದಾರೆ. ಮೊದಲು ಮಧ್ಯಪ್ರದೇಶಕ್ಕೆ ತೆರಳುತ್ತಾರೆ, ನಂತರ ಬಿಹಾರಕ್ಕೆ ಬರ್ತಾರೆ. ಇಡೀ ದಿವಸ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿದ್ದಾರೆ NarendraModi. ಒಬ್ಬ ವಿಶಿಷ್ಟವಾದಂಥ ವಿಭಿನ್ನವಾದಂಥ ರಾಜಕಾರಣಿ ತಾನು ಅಂತ ತಮ್ಮ ಕೆಲಸಗಳ ಮೂಲಕ NarendraModi ಸಾಬೀತುಪಡಿಸಿರುವಂಥ ವ್ಯಕ್ತಿ. ನಿಸ್ಪೃಹ ಜೀವ. ಒಬ್ಬ ವ್ಯಕ್ತಿ ನಿಸ್ಪೃಹವಾಗಿರೋದು ಹೇಗೆ ಅಂತ ನೋಡಬೇಕು ಅಂದರೆ ಸಾದೃಶ್ಯ ಸ್ವರೂಪ ಯಾರಾದರೂ ಇದ್ದರೆ ಅದು NarendraModi ಅಂತ ನೀವು ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಅನುಮಾನ ಇಲ್ಲದೆ, ಸಂದೇಹ ಇಲ್ಲದೆ ಹೇಳ್ಬೋದು. ಅಂಥದ್ದೊಂದು ಜೀವ, ಅಂಥ ಜೀವ ನೂರು ವರ್ಷ ಇದ್ದರೆ ಭಾರತಕ್ಕೆ ಲಾಭ. ಆದ್ದರಿಂದ ಅವರು ನೂರು ವರ್ಷ ಬಾಳಿ ಅಂತ ಹೇಳ್ತಾ ಈಗ ಮುಂದಿನ ವಿಷಯಕ್ಕೆ ಬರ್ತೇನೆ. ಯಾವ ಎಸ್ ಐ ಆರ್ ಅಂದರೆ special intensive revision of voter list ಅಂತ ಬಿಹಾರದಲ್ಲಿ ಮಾಡಲಾಯಿತು. ಅದರ ಮುಂದುವರಿದ ಭಾಗವಾಗಿ ಈಗ ಪಶ್ಚಿಮ ಬಂಗಾಲಕ್ಕೆ ಚುನಾವಣಾಧಿಕಾರಿಗಳು ತಮ್ಮ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಿದ್ದಾರೆ. ನಿನ್ನೆ ಸಭೆ ಮಾಡಲಾಯಿತು. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದು. ನೀವೇನಾದರೂ ಎಸ್ ಐ ಆರ್ ಪಶ್ಚಿಮ ಬಂಗಾಳದಲ್ಲಿ ಮಾಡಿದರೆ ನಾನು ಯಾವ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ, ಹುಷಾರ್ ಅಂತ ಹೇಳಿದರು ಮಮತಾ ಬೇಗಂ ಅವರು. ನಿಮಗೆ ಗೊತ್ತಿರಬೇಕು, ಮೊನ್ನೆ ನಮ್ಮ ಜ್ಞಾನೇಶ್ ಕುಮಾರ್ ಇದ್ದಾರಲ್ಲ ಚುನಾವಣಾಧಿಕಾರಿಗಳು, ಇಡೀ ದೇಶದ ಎಲ್ಲ ಚುನಾವಣಾ ಆಯುಕ್ತರನ್ನು ಸಭೆಗೆ ಕರೆದಿದ್ದರು, ವರ್ಚುವಲ್ ಸಭೆ. ಆ ವರ್ಚುವಲ್ ಸಭೆಯಲ್ಲಿ ಹೇಳಿದರು, ಬಿಹಾರದಲ್ಲಿ ಪ್ರಾರಂಭವಾದಂಥ ಈ ಮತ ಪರಿಷ್ಕರಣೆ ಏನಿದೆ, ಮತ ಪಟ್ಟಿಯ ಪರಿಷ್ಕರಣೆ, ಇದು ದೇಶಾದ್ಯಂತ ಮಾಡಬೇಕು. ಆಯಾ ಸಂದರ್ಭಕ್ಕೆ ಹೇಗೆ ಹೇಗೆ ಕಾಲಮಾನವನ್ನು ನಾವು ನಿಗದಿಪಡಿಸ್ತೇವೆ ಆ ರೀತಿ, ಅದಕ್ಕಾಗಿ ಈಗಿನಿಂದಲೇ ನೀವು ತಯಾರಿಯನ್ನು ಶುರು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಈಗ ನೋಡಿದರೆ ಬಿಹಾರ ಆದ ತಕ್ಷಣ ನೆಕ್ಸ್ಟ್ ಆಯ್ಕೆ ಮಾಡಿಕೊಂಡಂಥ ಜಾಗ ಅಂದರೆ, ರಾಜ್ಯ ಅಂದರೆ ಪಶ್ಚಿಮ ಬಂಗಾಳ. ಯಾವ ಪಶ್ಚಿಮ ಬಂಗಾಳದಲ್ಲಿ ಅತಿ ದೊಡ್ಡದಾದಂಥ ರಾದ್ಧಾಂತ ಆಗತ್ತೆ ಅಂತ ಚುನಾವಣಾ ಆಯೋಗಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಮಧ್ಯೆ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಕುರಿತು ಪ್ರತಿ ದಿವಸ ಒಂದಿಲ್ಲ ಒಂದು ವಿಚಾರಣೆ ನಡೀತಾನೆ ಇದೆ. ನಿನ್ನೆಂತೂ ಪ್ರತಿವಾದಿಗಳು ಯಾವ ರೀತಿ ಹಠಕ್ಕೆ ಬಿದ್ದಿದ್ರು ಅಂತಂದರೆ, ನೀವು ಒಂದು ವೇಳೆ ಮತದಾರರ ಪಟ್ಟಿ ಸರಿ ಇಲ್ಲ ಅಂದರೆ ಏನು ಮಾಡ್ತೀರಿ, ಮತದಾರರ ಪಟ್ಟಿ ಸರಿ ಇಲ್ಲ ಅಂದರೆ ಏನು ಮಾಡ್ತೀರಿ ಅಂತ ಜಡ್ಜನ್ನ ಪದೇ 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 my lord my lord my lord ಅಂತ ಕೇಳ್ತಾಯಿದ್ರು. ಕೊನೆಗೆ my lord ಹೇಳ್ತಾರೆ, ಮತದಾರರ ಪಟ್ಟಿ ಸರಿ ಇಲ್ಲ ಅಂತಂದ್ರೆ ರದ್ದು ಮಾಡಿ ಅಂತ ನಾವು ಆದೇಶ ಮಾಡ್ತೀವಿ ಅಂತ ಅವ್ರು ಹೇಳಿದರು. ಆ ರೀತಿ ಹೇಳುವಂಥ ಸ್ಥಿತಿಯನ್ನು ತರಲಾಯಿತು ಪೀಠದಲ್ಲಿ. ಹೆಡ್ಲೈನ್ ಏನು ನಿನ್ನೆ ಪತ್ರಿಕೆಯಲ್ಲಿ ಹೆಡ್ಲೈನ್ ಏನು ಹೆಡ್ಲೈನ್ ಏನಪ್ಪ ಅಂತಂದರೆ, ಮತದಾರರ ಪಟ್ಟಿ ಸರಿ ಇಲ್ಲ ಅಂತಂದರೆ ಅದನ್ನು ರದ್ದುಗೊಳಿಸಲಾಗುತ್ತದೆ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ಅಂತ. ಹಾಗೆ ಹೇಳಿದ ತಕ್ಷಣ ವಿಪಕ್ಷಗಳ ಪಾಳೆಯದಲ್ಲಿ ಪುಳಕ. ಅಂದರೆ ಈ ದೇಶದ ಸಂವಿಧಾನದತ್ತ ಸ್ವಾಯತ್ತ ಸಂಸ್ಥೆಗಳು ಕೆಲಸವನ್ನು ನಿಭಾಯಿಸಬಾರದು, ಅವು ತಮ್ಮ ತಮ್ಮ ಕೆಲಸಗಳನ್ನ ಸಕ್ರಿಯವಾಗಿ ನೆರವೇರಿಸಬಾರದು, ಈ ದೇಶದಲ್ಲಿ ಪಾರದರ್ಶಕವಾದ ವ್ಯವಸ್ಥೆ ಇರಬಾರದು, ಅಕ್ರಮ ಈ ವಲಸಿಗರೇನಿದ್ದಾರೆ ಅವರ ಮೂಲಕ ದೇಶ ಮುನ್ನಡೆಯಬೇಕು, ಅವರನ್ನು ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅನ್ನುವಂಥ ರಾಜಕಾರಣಿಗಳ ಹುನ್ನಾರ ಏನಿದೆ ಅದನ್ನು ಜೀವಂತವಾಗಿಡುವ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ತದ್ವಿರುದ್ಧವಾಗಿ ನಿನ್ನೆ ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ಆಯುಕ್ತರು ಆದೇಶವನ್ನು ನೀಡಿದ್ದಾರೆ, ನಿಮ್ಮ ಕೆಲಸವನ್ನು ಪ್ರಾರಂಭಿಸಿ.
ಭಾಳ ದೊಡ್ಡದಾದಂಥ ವಿಷಯ ಇದು. ನೋಡ್ಲಿಕ್ಕೆ ಸಣ್ಣದಾಗಿ ಕಾಣುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ರಾದ್ಧಾಂತ ಆಗುತ್ತೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಅತಿ ಹೆಚ್ಚು ವಲಸಿಗರು, ಅಕ್ರಮ ವಲಸಿಗರು ಬಂದು ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಅವರಿಗೆ ಕುಮ್ಮಕ್ಕನ್ನು ಕೊಟ್ಟಿರೋದು ಸ್ವತಃ ಅಲ್ಲಿಯ ಸರ್ಕಾರ. ಅವರೇ ವೋಟರ್ I D ಮಾಡಿಕೊಟ್ಟಿದ್ದಾರೆ, ಅವರೇ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ, ಅವರೇ ರೇಷನ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಈಗ ಅವರೆಲ್ಲ ಅದನ್ನು ಹಿಡ್ಕೊಂಬರ್ತಾರೆ. ಏನು ಹನ್ನೆರಡು ಪಟ್ಟಿ ಇದೆಯಲ್ಲ, ಹನ್ನೆರಡು ಅಂಶಗಳನ್ನ ಇಟ್ಕೊಂಡಿದ್ದಾರೆ ಒಬ್ರಿಗೆ ವೋಟರ್ I D ಕೊಡಲಿಕ್ಕೆ. ಆ ಪಟ್ಟಿಯಲ್ಲಿ ಹಿಡ್ಕೊಂಬರೋವೆಲ್ಲ ನಕಲಿಯಾಗಿರ್ತವೆ. ಅದು ಯಾವ ಮಟ್ಟಿಗೆ ಬೆಂಕಿ ಹಚ್ಚತ್ತೆ ಪಶ್ಚಿಮ ಬಂಗಾಳದಲ್ಲಿ ಅಂದರೆ ಮುಂದಿನ ಒಂದು ತಿಂಗಳ ಕಾಲ ನಿರಂತರವಾಗಿ ಅದೇ ಸುದ್ದಿ ಎಲ್ಲ ಕಡೆ ಹರಿದಾಡ್ತದೆ. ಮೂರನೇದಾಗಿ ಬಿಹಾರದಲ್ಲಿ ಮತ್ತೆ ತೇಜಸ್ವಿ ಯಾದವ್ರವರು ಹೊಸದಾಗಿ ಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೆ. ಈ ಬಾರಿ ಅವರ ಹೆಸರಿಟ್ಟಿರೋದು ಬಿಹಾರ್ ಅಧಿಕಾರ ಯಾತ್ರಾ ಅಂತೇಳಿ. ನನಗೆ ಆಶ್ಚರ್ಯ ಆಯಿತು, ಅಲ್ಲ ಇನ್ನೂ ಮುಗಿದು ಮೂರು ದಿವಸ ಆಗಿಲ್ಲ, ಓಟ್ ಅಧಿಕಾರ ಯಾತ್ರಾ ಅಂತ ಇದೇ RahulGandhi ಜೊತೆ ತೇಜಸ್ವಿ ಯಾದವ್ ಇಡೀ ಬಿಹಾರದ ಎಲ್ಲ ಕಡೆ ಸಂಚಾರ ಮಾಡಿದರು. ಅದಾದ ಮೇಲೆ ಈಗ ಬಿಹಾರ ಅಧಿಕಾರ ಯಾತ್ರಾ ಯಾಕೆ ಮಾಡ್ತಾ ಇದ್ದಾರೆ ಇವರು ಅಂದರೆ, ಇತ್ತೀಚೆಗೆ ಮಾಡಿದಂಥ ರಾಹುಲ್ ಗಾಂಧಿಯವರ ಓಟ್ ಅಧಿಕಾರ ಯಾತ್ರಾ ಸಂಪೂರ್ಣವಾಗಿ ನಿಷ್ಫಲಗೊಂಡಿದೆ. ಯಾವುದೇ ರೀತಿಯ ಯಶಸ್ಸು ಇವರಿಗೆ ಲಭಿಸಿಲ್ಲ. ಆದ್ದರಿಂದ ಇವರು ಎಲ್ಲ ಊರುಗಳಿಗೆ ಈಗ ಓಡಾಡಬೇಕಾದಂಥ, ಅಲೆಯಬೇಕಾದಂಥ ಅನಿವಾರ್ಯತೆ ಬಂದಿದೆ. ಇದಕ್ಕೆ ಕಾರಣವೂ ಇದೆ. ಕಾರಣ ಏನಪ್ಪ ಅಂತಂದರೆ, ಮೊದಲನೇದಾಗಿ ರಾಹುಲ್ ಗಾಂಧಿಯ ಸಖ್ಯವನ್ನು ತೊರೆದು ತೇಜಸ್ವಿ ಯಾದವ್ ಸ್ವತಂತ್ರವಾಗಿ ಈ ಬಾರಿ ಚುನಾವಣೆಗೆ ನಿಲ್ಲಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದು ನಿಂತಿರೋದು. ಯಾಕೆಂದರೆ ಅತ್ಯಂತ ಹೆಚ್ಚು ಮುಜುಗರವನ್ನು ತೇಜಸ್ವಿ ಯಾದವ್ಗೆ ಮಾಡಿದ್ದು ಸ್ವತಃ RahulGandhi. ಮೊದಲನೇದಾಗಿ NarendraModi ಅವರ ಡಿಗ್ರಿ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು. NarendraModi ಡಿಗ್ರಿ ಬಗ್ಗೆ ಮಾತಾಡ್ಕೊಂಡು ನಿಮ್ಮ ತೇಜಸ್ವಿ ಯಾದವ್ ನೈನ್ತ್ ಫೇಲು ಅಂತ ಯಾರಾದರೂ ಹೇಳೇ ಹೇಳ್ತಾರೆ, ಸ್ವಾಭಾವಿಕ. ಇದು ಆತನಿಗೆ ಮುಜುಗರ ಉಂಟು ಉಂಟು ಮಾಡಿದ್ದು. ಅದಾದ ಮೇಲೆ ಬಿಹಾರಿಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡುವಂಥ ತಮಿಳುನಾಡಿನ ಎಂ ಕೆ ಸ್ಟಾಲಿನನ್ನು ಕರೆಸ್ತಾರೆ ಚುನಾವಣಾ ಪ್ರಚಾರಕ್ಕೆ. ಮತ್ತೆ ತೇಜಸ್ವಿ ಯಾದವ್ಗೆ ಮುಜುಗರ ಉಂಟಾಗತ್ತೆ. ದಕ್ಷಿಣ ಭಾರತದ ಸಿದ್ದರಾಮಯ್ಯನಿಂದ ಹಿಡಿದು ಡಿ ಕೆ ಶಿವಕುಮಾರ್ನಿಂದ ಹಿಡಿದು ಬೇರೆ ಬೇರೆ ನಾಯಕರನ್ನು ಕರೆಸ್ತಾರೆ. ಅವ್ರು ಯಾರಿಂದ ಐದು ಪೈಸೆ ಲಾಭ ಇಲ್ಲ ಬಿಹಾರದಲ್ಲಿ ಅನ್ನೋದು ತೇಜಸ್ವಿ ಯಾದವ್ ಚೆನ್ನಾಗಿ ಗೊತ್ತಿರುತ್ತೆ. ಈ ರೀತಿ ಅನಗತ್ಯವಾದಂಥ ಪ್ರಯಾಸಕರವಾದಂಥ ಯಾತ್ರೆಯನ್ನು ಮಾಡಿಸಿ ಸಂಪೂರ್ಣವಾಗಿ ಈತ ಬಸವಳಿದು ಹೋಗಿ ಹಾಗೆ ಮಾಡಿದರು RahulGandhi. ಆತ ಆ ಕಡೆ ದೆಲ್ಲಿಗೆ ಹೋಗ್ತಾ ಇರೋ ಹಾಗೆಯೇ ಈತ ತನ್ನ ಅಧಿಕಾರ ಯಾತ್ರೆ ಶುರು ಮಾಡ್ತಾ ಇದ್ದಾರೆ. ಮಜಾ ಅಂದರೆ ಎರಡುನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ಎರಡುನೂರ ನಲವತ್ತ್ಮೂರು ಕ್ಷೇತ್ರದ ಕೂಡ ನಾವು ಆರ್ ಜೆ ಡಿ ಅವರು ನಿಲ್ತೀವಿ ಅಂತ ಬಹಿರಂಗವಾಗಿ ಅನೌನ್ಸ್ಮೆಂಟ್, ಘೋಷಣೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಒಂದು ಬೆಳವಣಿಗೆ ಆಗಿದೆ. ಏನಪ್ಪ ಅಂತಂದರೆ, RahulGandhi ತೇಜಸ್ವಿ ಯಾದವ್ಗೆ ಕೇಳಿದ್ದಾರೆ, ನೋಡಪ್ಪ ಕಳೆದ ಸಲ ಎಪ್ಪತ್ತು ಸೀಟ್ ನಮ್ಗೆ ಕೊಟ್ಟಿದ್ದಿ, ಆ ಎಪ್ಪತ್ತು ಸೀಟು ಈ ಸಲ ನಮ್ಗೆ ಕೊಡದೆ ಕೊಡಲಿಕ್ಕೆ ಆಗಲ್ಲ ಅಂದ್ರೂ ಪರವಾಗಿಲ್ಲ, ಅರವತ್ತೈದು ಸೀಟಾದರೂ ನಮ್ಗೆ ಕೊಡಲೇಬೇಕು ಅಂತ.
ಸುಮಾರು ಇಪ್ಪತ್ತು ಸೀಟನ್ನು ಕಳೆದ ಬಾರಿ ಗೆಲ್ಲಲಿಕ್ಕೆ ಒಂದು ಕಡೆ ಆಗಲಿಲ್ಲ RahulGandhi ಕಡೆ. ಅಂಥದ್ದರಲ್ಲಿ ಮತ್ತೆ ಅರವತ್ತೈದು ಸೀಟ್ ಕೊಡು ಅಂತಂದರೆ ಇದನ್ನು TejaswiYadav ಸಹಿಸುವಂಥ ಸ್ಥಿತಿಯಲ್ಲಿರಲಿಲ್ಲ. ಇಷ್ಟೇ ಆಗಿದ್ದರೆ ಪರವಾಗಿಲ್ಲ. ಅದಾದಮೇಲೆ ಇನ್ನೊಂದು ಹೇಳ್ತಾರೆ, ನೋಡಿ ನೀವು ಕೊಟ್ಟಂಥ ಹೋದ ಸಲ ಲಿಸ್ಟಲ್ಲಿ ಮೂವತ್ತೇಳು ಕ್ಷೇತ್ರಗಳೇನಿದ್ದಾವೆ ಅವು ನಮ್ಗೆ ಯಾವುದೇ ರೀತಿಯ ಲಾಭ ಆಗಿಲ್ಲ. ಆ ಮೂವತ್ತೇಳು ಕ್ಷೇತ್ರಗಳೇನಿದ್ದಾವೆ ಅದನ್ನು ಚೇಂಜ್ ಮಾಡಿ ನಾ ಹೇಳಿರೋ ಮೂವತ್ತೇಳು ಸೀಟ್ಗಳನ್ನು ನಮಗೆ ಬಿಟ್ಕೊಡಿ ಕಾಂಗ್ರೆಸ್ಗೆ ಅಂತ ಕೇಳ್ತಾರೆ. TejaswiYadav ಹೇಳ್ತಾರೆ, ಅವತ್ತು ನಕ್ ಸುಮ್ಮನಾಗಿರ್ತಾರೆ. ಅದಾದಮೇಲೆ ಹೇಳ್ತಾರೆ, ಒಂದೇ ಒಂದು ಸೀಟು ನಾವು ಕಾಂಗ್ರೆಸ್ಸಿಗೆ ಬಿಟ್ಕೊಡೋದಿಲ್ಲ, ಬೇಕಾದರೆ ನೀವು ಸ್ವತಂತ್ರವಾಗಿ ಸ್ಪರ್ಧಿಸಿ ಅಂತ ಹೇಳ್ತಾ ಈಗ ಈತ ರಥಯಾತ್ರೆ ಮಾಡಲಿಕ್ಕೆ ತನ್ನ ಯಾತ್ರೆಯನ್ನು ಶುರು ಮಾಡ್ತಾ ಇದ್ದಾರೆ. ನೋಡಿ ಹೇಗೆ ರಾಜಕಾರಣದಲ್ಲಿ ದಿನದಿಂದ ದಿನಕ್ಕೆ ವಾತಾವರಣ ಬದಲಾಗತ್ತೆ ಅನ್ನೋದಕ್ಕೆ ಇವತ್ತು ನಡೆದದ್ದು ನಾಳೆ ಇರೋದಿಲ್ಲ. ಅದು ರಾಜಕಾರಣ. ಯಾರ ಮನಸ್ಸಿನಲ್ಲಿ ಏನಿದೆ ಗೊತ್ತಾಗೋದು. ನೋಡಿ ಮಜಾ ನೋಡಿ, RahulGandhi ಪ್ರಧಾನಮಂತ್ರಿ ಆಗಬೇಕು ಈ ದೇಶಕ್ಕೆ ಅಂತ ಎಲ್ಲರೂ ಒಪ್ಕೊಳ್ಳಿ ಅಂತ RahulGandhi ಆಶಿಸ್ತಾರೆ. ಆ ಕಡೆ ಅಖಿಲೇಶ್ ಯಾದವ್ ಒಪ್ಕೋಬೇಕು, ಈ ಕಡೆ TejaswiYadav ಒಪ್ಕೋಬೇಕು, ಆ ಕಡೆ ಮಮತಾ ಬೇಗಂ ಒಪ್ಕೋಬೇಕು. ಆದರೆ ಬಿಹಾರದ ಮುಖ್ಯಮಂತ್ರಿ ಯಾರು ಅಂತ ಪತ್ರಕರ್ತರು ಕೇಳಿದಾಗ TejaswiYadav ಹೆಸರನ್ನು RahulGandhi ಹೇಳೋದಿಲ್ಲ. ಅಂದರೆ ತನಗೆ ಬೇಕಾದ ಲಾಭವನ್ನೆಲ್ಲ ತಾನು ಮಾಡಿಕೊಳ್ಳಬಲ್ಲ, ಆದರೆ ಬೇರೆದವರಿಗೆ ಆಸ್ಪದವನ್ನು ಮಾಡಿಕೊಳ್ಳಿಕ್ಕೆ ತಾನು ಸಿದ್ಧನಿಲ್ಲ ಅನ್ನೋದನ್ನು RahulGandhi ಸ್ಪಷ್ಟವಾಗಿ ಮೊನ್ನೆಯ ಯಾತ್ರೆಯ ಸಂದರ್ಭದಲ್ಲಿ ತೋರಿಸಿಕೊಟ್ಟಿದ್ದರು. ಈಗ TejaswiYadav ಉಲ್ಟಾ ಅವರಿಗೆ ಕಪಾಳ ಮೋಕ್ಷವನ್ನು ಮಾಡಿದ್ದಾರೆ. ಒಂದು ಮಹತ್ತರ ಬೆಳವಣಿಗೆಯಾಗಿದೆ. ವಿದೇಶಿ ವಿಷಯದ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಯಾರು ಐವತ್ತು ಪರ್ಸೆಂಟ್ ಟ್ಯಾರಿಫ್ ಭಾರತದ ಮೇಲೆ, ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸು, ಇಪ್ಪತ್ತೈದು ಪರ್ಸೆಂಟ್ ಅಡಿಷ್ನಲ್ ಟ್ಯಾಕ್ಸು ಅಂಥೇಳಿ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹೇರಿದ್ರು, ಅಂಥ DonaldTrump ತನ್ನ ಅತ್ಯಂತ ಆಪ್ತನಾದಂಥ ಪ್ರತಿನಿಧಿಯನ್ನು ಭಾರತಕ್ಕೆ ಟ್ರೇಡ್ ಡೀಲ್ಗೆ ಕಳಿಸಿದ್ದಾರೆ, ವ್ಯಾಪಾರ ಒಪ್ಪಂದಕ್ಕೆ ಕಳಿಸಿದ್ದಾರೆ. ನೀವು ಟ್ಯಾರಿಫ್ ಹಾಕಿದ ಮೇಲೆ ಮತ್ತೆ ಮಾತುಕತೆ ಪ್ರಶ್ನೆ ಎಲ್ಲಿ ಬರುತ್ತೆ ಸ್ವಾಮಿ? ಆರು ಸುತ್ತಿನ ಮಾತುಕತೆಯನ್ನು ನಮ್ಮ ಪಿಯೂಷ್ ಗೋಯಲ್ ಅವರು ಮಾಡಿದರು. ಅತ್ಯಂತ ಸಹನೆಯಿಂದ, ಸಂಯಮದಿಂದ, ತಾಳ್ಮೆಯಿಂದ ಮಾತುಕತೆಯನ್ನು ನಡೆಸೇ ನಡೆಸಿದರು. ಆ ಕಡೆಯಿಂದ ಪ್ರತಿ ದಿವಸ ಒಂದಿಲ್ಲೊಂದು ಬಾಣವನ್ನು DonaldTrump ಬಿಡ್ತಾಯಿದ್ರು. ಒಂದು ಸಲ ನಿಮ್ಮದು ಡೆಡ್ ಎಕಾನಮಿ ಅನ್ನೋರು, ಮತ್ತೊಂದು ಸಲ ನೀವು ರಷ್ಯಾದಿಂದ ತೈಲ ತರಿಸ್ತಾ ಇದ್ದೀರಾ, ನಿಮ್ಮ ಮೇಲೆ ಟ್ಯಾರಿಫ್ ಹೇರ್ತೀನಿ ಅನ್ನೋರು. ಏನು ಹೇಳಿದ್ರು ಕೂಡ ಒಂದು ಕೊಂಚವೂ ಗೊಂದಲಕ್ಕೊಳಗಾಗಲಾರದೆ ಮಾತುಕತೆಗೆ ನಿರಂತರವಾಗಿ ಪಾಲ್ಗೊಳ್ತಾಯಿದ್ರು. ನಿಷ್ಫಲ ಆಯಿತು. ನಿಷ್ಫಲ ಆದ ತಕ್ಷಣ ಭಾರತ ಹೇಳ್ತು ಬಿಟ್ಟಾಕು ಅಂತ ಹೇಳಿದ್ರು. ತಮ್ಮ ಪಾಡಿಗೆ ತಾವು ತಮ್ಮ ಎಕ್ಸ್ಪೋರ್ಟನ್ನು ನಲವತ್ತು ದೇಶಗಳಿಗೆ ವಿಸ್ತಾರ ಮಾಡಿದರು. ಟ್ರೇಡ್ ಪಾಲಿಸಿಯನ್ನು ಬದಲಿ ಮಾಡಿಕೊಂಡ್ರು. ಐರೋಪ್ಯ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸಲಿಕ್ಕೆ ಶುರು ಮಾಡಿದರು. ಈ ತಿಂಗಳ ಕೊನೆಗೆ ಐರೋಪ್ಯ ರಾಷ್ಟ್ರಗಳ ಜೊತೆ, ಐರೋಪ್ಯ ಒಕ್ಕೂಟದ ಜೊತೆ ಭಾರತ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟನ್ನು ಮಾಡ್ಕೋತಾ ಇದೆ. ಹೇಗೆ ಯುನೈಟೆಡ್ ಕಿಂಗ್ಡಮ್ನಲ್ಲಾಯಿತು ಅದೇ ರೀತಿಯಾದಂಥ ಡೀಲನ್ನು ಮಾಡ್ಕೋತಾ ಇದೆ. ಯಾವಾಗ ಈ ರೀತಿ ಆಗತ್ತೆ ಅಂತ ಗೊತ್ತಾಯಿತು, ಅದಲ್ಲದೆ ಯಾವಾಗ ಶಾಂಘೈನಲ್ಲಿ ಸಭೆ ಆಯಿತು, ಒಂದು ಕಡೆ ವ್ಲಾದಿಮಿರ್ ಪುಟಿನ್ನು ಮತ್ತೊಂದು ಕಡೆ ಕ್ಸಿ ಜಿನ್ಪಿಂಗ್ ಜೊತೆ NarendraModi ನಿಂತರು.
ತತ್ತರಿಸಿ ಹೋದವರು DonaldTrump. ಈಗ ತನ್ನ ಅತ್ಯಂತ ಆಪ್ತನಾದಂಥ BrendanLynch ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಮಾತುಕತೆಗೆ ಭಾರತಕ್ಕೆ ಕಳಿಸಿದ್ದಾರೆ. ನಮ್ಮ ವಾಣಿಜ್ಯ ಇಲಾಖೆಯ ಸಚಿವ ರಾಜೇಶ್ ಅಗರ್ವಾಲ್ ಅವರು ಮಾತುಕತೆಗೆ ನಿನ್ನೆ ತೊಡಗಿಕೊಂಡಿದ್ದಾರೆ. ಒಂದು ಕಡೆ ಈ ರೀತಿಯದಾದ ಬೆಳವಣಿಗೆ, ಮತ್ತೊಂದು ಕಡೆ ಇದೇ ಡೊನಾಲ್ಡ್ ಟ್ರಂಪ್ನ ಚೇಲಾಗಳು ಅಲ್ಲಿ ಹೋಗಿ ಐರೋಪ್ಯ ರಾಷ್ಟ್ರಗಳಿಗೆ ಹೇಳ್ತಾರೆ, ಭಾರತದ ಮೇಲೆ ನೀವು ಟ್ಯಾರಿಫ್ ಹಾಕಬೇಕು, ಟ್ರೇಡ್ ಡೀಲ್ ಮಾಡ್ಕೋಬೇಡಿ ಅಂತ ಆ ಕಡೆ ಹೇಳ್ತಾರೆ. ಈ ಕಡೆ ಬಂದು ತನ್ನ ದೇಶಕ್ಕೆ ಟ್ರೇಡ್ ಡೀಲ್ ಮಾಡ್ಕೊಳ್ಳಿಕ್ಕೆ ಹವಣಿಕೆಯಲ್ಲಿ ನಿಂತಿದೆ ಅಮೇರಿಕ. ಅಮೇರಿಕೆಗೆ ಭಾರತವನ್ನು ಬಿಟ್ಟರೆ ಗತಿ ಇಲ್ಲ ಅನ್ನೋದು ನರೇಂದ್ರ ಮೋದಿಯವರು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಹೀಗಾಗಿ ಅವರು ಯಾವುದೇ ಕಾರಣಕ್ಕೂ ಇವರಿಗೆ ಸೊಪ್ಪು ಹಾಕಲಾರದೆ ಇಷ್ಟು ದಿವಸ ದಿಟ್ಟತನದಿಂದ ತಾಳ್ಮೆಯಿಂದ ಕಾದದ್ದಕ್ಕೆ ಕೊನೆಗೆ ಅವರೇ ಹುಡುಕಿಕೊಂಡು ಅಮೆರಿಕೆಯಿಂದ ದಿಲ್ಲಿಗೆ ಬಂದು ಮಾತುಕತೆಯನ್ನು ಶುರು ಮಾಡಿದ್ದಾರೆ. ಇದು ಯಶಸ್ವಿ ಆಗತ್ತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಅಂಥದ್ದೊಂದು ಪ್ರಯತ್ನವನ್ನು ಅಮೇರಿಕ ಮಾಡ್ತಾ ಇದೆ. ಭಾರತದ ರಫ್ತಿನ ವಿಚಾರದಲ್ಲಿ ಅಮೇರಿಕೆಯ ಜೊತೆ ಏನಾದರೂ ಟ್ರೇಡ್ ಡೀಲ್ ಆಗಿ ಟ್ಯಾರಿಫ್ ಕ್ಯಾನ್ಸಲ್ ಆಗಿದ್ದೆ ಆದರೆ ಸ್ವಲ್ಪ ಮಟ್ಟಿನ ಅನುಕೂಲ ಆಗುವುದಂತೂ ದಿಟ್ಟ. ಮತ್ತು ಬೇರೆ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.